ಇನ್ನು ಕೋಲಾರ ಟಿಕೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನಲ್ಲಿ ಕಿತ್ತಾಟ ಇನ್ನೂ ಕೂಡ ಮುಂದುವರಿತಾ ಇದೆ. ಹಾಗಾದ್ರೆ ಏನೆಲ್ಲ ಆಯ್ತು ಅನ್ನೋದ್ರ ಬಗ್ಗೆ ಇನ್ಸೈಡ್ ಸ್ಟೋರಿಯನ್ನ ನಿಮಗೆ ಕೊಡ್ತಾ ಹೋಗ್ತೀವಿ. ಇವತ್ತು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಭೆ ಆಯಿತು. ಸಭೆ ಆರಂಭ ಆಗ್ತಾ ಇದ್ದಂತೆ ಚಿಕ್ಕಪೆದ್ದಣ್ಣ ಸ್ಪರ್ಧೆಗೆ ವಿರೋಧ ವ್ಯಕ್ತವಾಗುತ್ತೆ. ನಿನ್ನೆ ಆದಂತಹ ಸಭೆ ಇದು. ಬೇರೆ ಅಭ್ಯರ್ಥಿಗೆ ಬೇಡಿಕೆ ಇಟ್ಟ ಕಾಂಗ್ರೆಸ್ ನಾಯಕರು. ಇನ್ನು ಅಭ್ಯರ್ಥಿ ಬದಲಿಸೋದಕ್ಕೆ Kothur Manjunath ಬೇಡಿಕೆಯನ್ನ ಇಡ್ತಾರೆ. ನಿನ್ನೆ ಅತೃಪ್ತರ ಜೊತೆ ಮೀಟಿಂಗ್ ವೇಳೆ ವಿರೋಧ ವ್ಯಕ್ತವಾಗುತ್ತೆ. ಬೇರೆ ಯಾರಿಗಾದ್ರೂ ಕೋಲಾರ ಟಿಕೆಟ್ ಕೊಡಿ, ಗೆಲ್ಲಿಸದಿದ್ರೆ ನಾನು ಬೆಂಗಳೂರಿಗೆ ಕಾಲಿಡಲ್ಲ ಅಂತ ಮಂಜುನಾಥ ಹೇಳ್ತಾರೆ. Kothur Manjunath ಕಾಂಗ್ರೆಸ್ ಗೆಲ್ಲಿಸ್ಕೊಂಡೇ ನಿಮ್ಮ ಮನೆಗೆ ನಾನು ಬರ್ತೀನಿ ಅಂತ ಈ ಸಂದರ್ಭದಲ್ಲಿ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಸಚಿವ MC Sudhakar ಅವರು ಕೂಡ ಬೇರೆ ಅಭ್ಯರ್ಥಿಯನ್ನ ಹಾಕಿ ಅಂತ ಅವರು ಕೂಡ ಪಟ್ಟು ಹಿಡಿದಿದ್ದಾರೆ. ಬೇರೆ ಅಭ್ಯರ್ಥಿ ಕೊಡದಿದ್ರೆ ನಾವು ಕೆಲಸ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಕೂಡ ಸಚಿವ MC Sudhakar ಹೇಳಿರುವಂತದ್ದು. ಒಟ್ಟಾರೆಯಾಗಿ ಕೋಲಾರದ ಕಾಂಗ್ರೆಸ್ ಅಭ್ಯರ್ಥಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ಗೊಂದಲ ಬಗೆಹರಿದಿಲ್ಲ. ಸಾಕಷ್ಟು ಅಸಮಾಧಾನ ನಿನ್ನೆ ಕೂಡ ಭುಗಿಲೆದ್ದಿತ್ತು. ಇನ್ನು
ಅನ್ಕಂಟ್ರೋಲ್ಡ್ ಬ್ಲಡ್ ಶುಗರಿಂದ ಕಣ್ಣು, ಕಿಡ್ನಿ, ಹಾರ್ಟ್, ನರಮಂಡಲಕ್ಕೂ ಅಪಾಯ. ಮಧುಮೇಹ ಎನ್ ಸಕ್ಕರೆ ನಿಯಂತ್ರಣದೊಂದಿಗೆ ನಿಮ್ಮ ಅಂಗಾಂಗಗಳ ಆರೋಗ್ಯನೂ ಕಾಪಾಡುತ್ತೆ.
ಈ ಒಂದು ಸಭೆ ಆಗ್ತಾ ಇದ್ದಂಥ ಸಂದರ್ಭದಲ್ಲಿ ಈ ವೇಳೆ ಸಿಎಂ ಹಾಗೂ DCM ಕೂಡ ಮಧ್ಯಪ್ರವೇಶ ಮಾಡ್ತಾರೆ. ಮೊದಲಿಗೆ ನಿಮಗೆ ಚಿಕ್ಕಪೆದ್ದಣ್ಣನೇ ಅಭ್ಯರ್ಥಿ ಅಂತ ಹೇಳಿದ್ಯಾರು ಅಂತ ಕೇಳ್ತಾರೆ. ಅಂದ್ರೆ ಎಲ್ಲ ಸಭೆ ಆಗಬೇಕಾದಂತಹ ಸಂದರ್ಭದಲ್ಲಿ ಸಿಎಂ ಹಾಗೆ DCM ಕೂಡ ಅಲ್ಲಿ ಇದ್ದಂಥವ್ರಿಗೆ ಕೇಳ್ತಾರೆ, ಮೊದಲಿಗೆ ನಿಮಗೆ ಚಿಕ್ಕಪೆದ್ದಣ್ಣ ಅಭ್ಯರ್ಥಿ ಅಂತ ಅಧಿಕೃತವಾಗಿ ಯಾರು ಹೇಳಿದ್ದಾರೆ, ಈಗ ನಿಮಗೆ ಹೇಗೆ ಅವರೇ ಅಭ್ಯರ್ಥಿ ಅಂತ ಗೊತ್ತಾಯ್ತು? ಹೈಕಮಾಂಡ್ ನಾಯಕರು ಯಾರಾದ್ರೂ ಹೇಳಿದ್ದಾರಾ ಅಥವಾ ನಾವ್ಯಾರಾದ್ರೂ ಹೇಳಿದ್ದೀವಾ? ಈ ರೀತಿ ಮಾತು ಹರಿದಾಡ್ತಾ ಇದೆ ಸರ್ ಅಂತ ಶಾಸಕರು ಹೇಳ್ತಾರೆ. ಆದ್ರೆ ಅವರೇ ಫೈನಲ್ ಅಂತ ಹೇಳ್ತಾ ಇದ್ದಾರೆ ಅಂತ ನಾಯಕರು ಹೇಳ್ತಾರೆ. ಅಂದ್ರೆ ಸಿಎಂ ಹಾಗೆ DCM ಕೇಳಿದಂತ ಪ್ರಶ್ನೆಗೆ ಅಲ್ಲಿದ್ದಂತ ನಾಯಕರು ಹೇಳ್ತಾರೆ, ನಾನಾಗ್ಲಿ ಶಿವಕುಮಾರ್ ಆಗ್ಲಿ ಚಿಕ್ಕಪೆದ್ದಣ್ಣ ಹೆಸರು ಹೇಳಿಲ್ಲ, ದೆಹಲಿಯ ಹೈಕಮಾಂಡ್ ನಾಯಕರು ಕೂಡ ಹೇಳಿಲ್ಲ, ನಾವು ಪಟ್ಟಿಯನ್ನು ಕೂಡ ಕಳಿಸಿಲ್ಲ, ನೀವೇ ಊಹೆ ಮಾಡಿಕೊಂಡು ಗಲಾಟೆ ಮಾಡಿದ್ರೆ ಹೇಗೆ ಅಂತ ಪ್ರಶ್ನೆಯನ್ನ ಮಾಡ್ತಾರೆ ಸಿಎಂ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಸನ್ನ, ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರಸನ್ನ, ಕೋಲಾರದ ಕಾಂಗ್ರೆಸ್ ಅಭ್ಯರ್ಥಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಲೂ ಕೂಡ ಸಾಕಷ್ಟು ಗೊಂದಲಗಳಿರುವಂತದ್ದು, ಹಾಗಾದ್ರೆ ಇದನ್ನ ಬಗೆಹರಿಸುವಂತ ನಿಟ್ಟಿನಲ್ಲಿ ಯಾವ ರೀತಿಯಾಗೆಲ್ಲ ಪ್ರಯತ್ನಗಳಾಗ್ತಾ ಇದ್ದಾವೆ?
ಶಮಂತ್, ಕೋಲಾರ ಕಾಂಗ್ರೆಸ್ ಟಿಕೆಟ್ ಹಂಚಿಕೆಗೆ ಸಂಬಂಧಪಟ್ಟ ಹಾಗೆ ಇನ್ನೂ ಕೂಡ ಗೊಂದಲಗಳು ಬಗೆಹರಿದಿಲ್ಲ. ಇದರ ಮಧ್ಯೆ ಒಂದಷ್ಟು ವಿಚಾರಗಳು ಹೊರಗೆ ಬರ್ತಾ ಇರೋದನ್ನ ಗಮನಿಸಿದ್ರೆ ಎಲ್ಲೋ ಒಂದು ಕಡೆ ದೊಡ್ಡ ಮಟ್ಟಿಗಿನ ಜಟಾಪಟಿಯೇ ನಡೀತಾ ಇದೆ ಅನ್ನೋದಕ್ಕೆ ಸಾಕ್ಷಿ ಆಗ್ತಿದ್ದಾವೆ. ನಿನ್ನೆಯೂ ಕೂಡ ಕೋಲಾರದ ಶಾಸಕರನ್ನ ಕರೆಸ್ಕೊಂಡು ಸಿಎಂ ಡಿಸಿಎಂ ಅವರು ಒಂದಷ್ಟು ಸಂಧಾನ ನಡೆಸುವಂತ ಮತ್ತು ಶಾಸಕರನ್ನ ಸಮಾಧಾನ ಪಡಿಸುವಂತ ಪ್ರಯತ್ನಕ್ಕೆ ಕೈ ಹಾಕಿದ್ರು. ಈ ಸಭೆಯಲ್ಲೂ ಕೂಡ ಅಭ್ಯರ್ಥಿಯ ಬದಲಾವಣೆಯ ವಿಚಾರ, ಶಾಸಕರು ಕ್ಷಮೆ ಕೇಳಿದಂತ ವಿಚಾರ ಮತ್ತು ಹೈಕಮಾಂಡ್ನ ನಾಯಕರಿಗೆ ಯಾವ ಹೆಸರುಗಳು ಹೋಗಿದಾವೆ ಇಲ್ಲಿಂದ ಅನ್ನುವಂತ ಒಂದಷ್ಟು ವಿಚಾರಗಳು ರಿವೀಲ್ ಆಗಿದಾವೆ. ಸಭೆ ಪ್ರಾರಂಭ ಆಗ್ತಿದ್ದಾಗೆಯೇ ಎಲ್ಲ ಕೋಲಾರದ ಶಾಸಕರು ಕೂಡ ತಾವು ಯಾಕೆ ರಾಜೀನಾಮೆ ಕೊಡೋದಕ್ಕೆ ಹೊರಟ್ವಿ ಮತ್ತು ಯಾವ ತಮ್ಮ ಉದ್ದೇಶ ಇದೆ ಅನ್ನುವಂಥದ್ದನ್ನ ಸ್ಪಷ್ಟಪಡಿಸಿದ್ರು. KH Muniyappa ಅವರ ಕುಟುಂಬಕ್ಕೆ ಟಿಕೆಟ್ ಕೊಡಲೇಬಾರ್ದು, ಅದನ್ನ ಹೊರತುಪಡಿಸಿ ಬೇರೆ ಯಾರಿಗೂ ಕೊಟ್ಟರು ಕೂಡ ನಾವು ಕೆಲಸ ಮಾಡ್ತೀವಿ ಅನ್ನುವಂತ ಮಾತನ್ನ MC Sudhakar ಅವರು Kothur Manjunath ಅವರು ಹೇಳಿದ್ರು. Kothur Manjunath ಅವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಸಿಎಂ ಸಿದ್ದರಾಮಯ್ಯನವರಿಗೆ ಹೇಳಿದ್ದೇನಪ್ಪಾ ಅಂತಂದ್ರೆ, ನೀವು ಬೇರೆ ಯಾರೇ ಅಭ್ಯರ್ಥಿ ಅಂತ ಇಂಥವ್ರನ್ನ ಸೂಚನೆ ಮಾಡಿ ನಾವು ಅಂಥವ್ರನ್ನ ಗೆಲ್ಲಿಸ್ಕೊಂಡೇ ಬರ್ತೇವೆ. ಅಕಸ್ಮಾತ್ ಕೋಲಾರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಂಡು ಬರ್ಲಿಲ್ಲ ಅಂದ್ರೆ ನಾನಂತೂ ಬೆಂಗಳೂರಿಗೆ ಕಾಲಿಡಲ್ಲ, ಕಾಂಗ್ರೆಸ್ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಂಡೇ ನಾನು ಬೆಂಗಳೂರಿಗೆ ಬರ್ತೀನಿ, ನಿಮ್ಮ ಮನೆಗೆ ಬರ್ತೀನಿ, ನಿಮಗೆ ಮುಖ ತೋರಿಸ್ತೀನಿ ಅನ್ನುವಂಥ ಮಾತನ್ನ Kothur Manjunath ಅವರು ಒಂದು ಸವಾಲಿನ ರೀತಿಯಲ್ಲಿ ಮುಖ್ಯಮಂತ್ರಿಗಳಿಗೆ ಹೇಳ್ತಾರೆ. ಈ ಸಂದರ್ಭದಲ್ಲಿ MC Sudhakar ಅವರು ಕೂಡ ಅಭ್ಯರ್ಥಿಯನ್ನ ಬದಲಾಯಿಸಲೇಬೇಕು ಅನ್ನುವಂಥ ಪಟ್ಟನ್ನ ಹೇಳ್ತಾರೆ. ಈಗ ಮಧ್ಯಪ್ರವೇಶ ಮಾಡಿದಂತ ಸಿಎಂ ಮತ್ತು DCM ಅವರು ಯಾವ ಕಾರಣಕ್ಕೆ ನೀವು ರಾಜೀನಾಮೆಯ ಪ್ರಹಸನಕ್ಕೆ ಅವಕಾಶ ಮಾಡಿಕೊಟ್ರಿ, ಇದು ದೊಡ್ಡ ಮಟ್ಟಿಗಿನ ಸುದ್ದಿಯಾಗಿದೆ, ನಮಗೂ ಕೂಡ ಮುಜುಗರವನ್ನ ತಂದಿಡ್ತಾ ಇದೆ, ಹೈಕಮಾಂಡ್ ನಾಯಕರಿಗೆ ಉತ್ತರ ಕೊಡುವಂತದ್ದು ಸಾಕಷ್ಟು ತೊಂದರೆ ಆಗ್ತಿದೆ ಅನ್ನುವಂತ ಮಾತನ್ನ ಹೇಳಿದಾಗ Kothur Manjunath ಅವರು, MC Sudhakar ಮತ್ತು ಉಳಿದಂತ ಎಲ್ಲ ಶಾಸಕರು ಕೂಡ ಸಿಎಂ ಹಾಗೂ DCM ಅವರ ಕ್ಷಮಾಪಣೆಯನ್ನ ಕೇಳಿದ್ದಾರೆ. ನೀವು ಅಭ್ಯರ್ಥಿಯನ್ನ ಬದಲಾವಣೆ ಮಾಡಿದ್ದೆ ಆದ್ರೆ ನಾವು ಕೆಲಸ ಮಾಡ್ತೀವಿ ಅನ್ನುವಂತ ಒಂದಷ್ಟು ವಿಶ್ವಾಸವನ್ನ ಮೂಡಿಸುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಶಾಸಕರಿಗೆ ಇದ್ದಂತ ಅನುಮಾನಗಳನ್ನ ಬಗೆಹರಿಸುವಂತ ಕೆಲಸವನ್ನ ಸಿಎಂ ಸಿದ್ದರಾಮಯ್ಯನವರು ಮಾಡಿದ್ರು. ಚಿಕ್ಕಪೆದ್ದಣ್ಣ ಅಭ್ಯರ್ಥಿ ಆಗ್ತಾರೆ ಅನ್ನುವಂತ ಅಭಿಪ್ರಾಯ ಯಾಕೆ ಬಂತು ನಿಮ್ಗೆ? ಇದೆಲ್ಲವೂ ಕೂಡ ಕೇವಲ ಊಹಾಪೋಹದ ಸಂಗತಿ. ರಾಷ್ಟ್ರೀಯ ನಾಯಕರಿಗೆ ನಾವು ರಾಜ್ಯ ನಾಯಕರು ಯಾರೂ ಕೂಡ ಚಿಕ್ಕಪೆದ್ದಣ್ಣನೇ ಅಭ್ಯರ್ಥಿ ಮಾಡಿ ಅನ್ನುವಂತ ಯಾವ ಶಿಫಾರಸನ್ನು ಕೂಡ ಕಳಿಸಿಲ್ಲ ಅನ್ನುವಂತ ಮಾತನ್ನ ಸ್ವತಃ ಸಿಎಂ ಸಿದ್ದರಾಮಯ್ಯನವರು ನಿನ್ನೆ ಶಾಸಕರ ಸಭೆಯಲ್ಲಿ ಹೇಳಿದ್ದಾರೆ. ಆ ಮೂಲಕ ಚಿಕ್ಕಪೆದ್ದಣ್ಣನವರ ಹೆಸರು ಎಲ್ಲಿಂದ ಬಂತು ಅನ್ನುವಂತ ಮತ್ತಷ್ಟು ಅನುಮಾನಗಳಿಗೂ ಕೂಡ ಇದು ಎಡೆ ಮಾಡಿಕೊಟ್ಟಿದೆ. ಕೊನೆಗೆ ಉಳಿದ ಎಲ್ಲ ಶಾಸಕರು ಕೂಡ ಕ್ಷಮಾಪಣೆ ಕೇಳಿದ ಬಳಿಕ ಹೊಸ ಅಭ್ಯರ್ಥಿಯ ಹುಡುಕಾಟದ ಬಗ್ಗೆಯೂ ಕೂಡ ಸಿಎಂ ಮತ್ತು DCM ಅವರು ಪ್ರಸ್ತಾಪ ಮಾಡಿದ್ರು. Nazeer Ahmed ಅವರು ಕೂಡ ಈ ಸಭೆಯಲ್ಲಿದ್ರು. ಅವರು ಕೂಡ ಮತ್ತೊಬ್ಬ ಅಭ್ಯರ್ಥಿಯನ್ನ ಕಣಕ್ಕಿಳಿಸೋದು ಸೂಕ್ತ ಅನ್ನುವಂತ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ ಬಳಿಕ ಬೇರೆ ಹೆಸರನ್ನ, ಅಂದ್ರೆ ನ್ಯೂಟ್ರಲ್ ಆಗಿರುವಂತ Kothur Manjunath, MC Sudhakar ಇವರಿಗೂ ಒಪ್ಪಿಗೆ ಆಗ್ಬೇಕು. ಈ ಕಡೆ KH Muniyappa ಅವರನ್ನು ಕೂಡ ಯಾವುದೇ ರೀತಿಯ ವಿರೋಧವನ್ನ ಬರಬಾರ್ದು, ಆ ರೀತಿಯ ಅಭ್ಯರ್ಥಿಯನ್ನ ಹುಡುಕಾಟವನ್ನ ನಡೆಸಿ ಅಂತವರಿಗೆ ಟಿಕೆಟ್ ಕೊಟ್ರೆ ಸೂಕ್ತ ಅನ್ನುವಂತ ಒಂದು ಅಭಿಪ್ರಾಯಕ್ಕೆ ಸಭೆಯಲ್ಲಿ ಬರಲಾಯಿತು. ಒಟ್ಟಿನಲ್ಲಿ ಈ ಮೂರು ವಿಷಯಗಳು ರಿವೀಲ್ ಆಗ್ತಾ ಇರುವಂತದ್ದು ಸದ್ಯಕ್ಕೆ ಅಂತಂದ್ರೆ, ರಾಜ್ಯ ನಾಯಕರು ಶಿಫಾರಸು ಮಾಡದೇನೆ ಕೇಂದ್ರಕ್ಕೆ ಚಿಕ್ಕಪೆದ್ದಣ್ಣವರ ಹೆಸರು ಹೋಗಿದ್ದೇಗೆ ಅನ್ನುವಂಥದ್ದು, ಮತ್ತು AICC ನಾಯಕರು ರಾಜ್ಯ ನಾಯಕರ ಅಭಿಪ್ರಾಯವನ್ನ ಪಡೆಯದೆ ಚಿಕ್ಕಪೆದ್ದಣ್ಣ ಅವರ ಹೆಸರನ್ನ ಅಂತಿಮಗೊಳಿಸಿದ್ರ ಅನ್ನುವಂತ ಒಂದು ಅನುಮಾನ. ಇನ್ನೊಂದು KH Muniyappa ಅವರ ಕುಟುಂಬಕ್ಕೆ ಕೊಟ್ರೆ ತಾವು ಕೆಲಸ ಮಾಡೋದಿಲ್ಲ ಅನ್ನುವಂಥದ್ದನ್ನ ಮತ್ತೆ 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 ಶಾಸಕರು ಸಿಎಂ DCM ಎದುರುಗಡೆ ಹೇಳ್ತಾ ಇದ್ದಾರೆ ಅನ್ನುವಂಥದ್ದು ಕೋಲಾರದ ಕಗ್ಗಂಟು ಮತ್ತಷ್ಟು ದೊಡ್ಡ ಮಟ್ಟಿನ ಸಂಕಟವಾಗಿ ಕಾಂಗ್ರೆಸ್ನ ನಾಯಕರನ್ನ ಕಾಡ್ತಾ ಇದೆ ಅನ್ನೋದಕ್ಕೆ ಉದಾಹರಣೆ ಆಗ್ತಾ ಇದೆ.
ಓಕೆ,
ಶಮಂತ.
ಧನ್ಯವಾದ ನಿಮ್ಮೆಲ್ಲ ಮಾಹಿತಿಗಾಗಿ.